ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು 20ನೇ ಜನವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಮಧುರ ಮಕ್ಕಳೇ, ಬೇಹದ್ದಿನ ತಂದೆಯನ್ನು ನೆನಪು ಮಾಡುವುದು ಇದು ಗುಪ್ತವಾಗಿದೆ. ನೆನಪಿನಿಂದಲೇ ನೆನಪು ಸಿಗುತ್ತದೆ. ಯಾರು ನೆನಪು ಮಾಡುವುದಿಲ್ಲವೋ ಅವರನ್ನು ತಂದೆಯು ಹೇಗೆ ನೆನಪು ಮಾಡುವರು?
ಇಂದಿನ ಮುರಳಿಯ ಪ್ರಶ್ನೆ ಹೀಗಿದೆ: ಸಂಗಮದಲ್ಲಿ ನೀವು ಮಕ್ಕಳು ಯಾವ ವಿದ್ಯೆಯನ್ನು ಓದುತ್ತೀರಿ? ಯಾವುದನ್ನು ಇಡೀ ಕಲ್ಪದಲ್ಲಿಯೇ ಓದಿಸಲಾಗುವುದಿಲ್ಲ?
ಮತ್ತು ಉತ್ತರ: ಜೀವಿಸಿದಂತೆಯೇ ಶರೀರದಿಂದ ಭಿನ್ನ, ಅರ್ಥಾತ್ ಶವವಾಗುವ, ಅಶರೀರಿಯಾಗುವ ವಿದ್ಯೆಯನ್ನು ಈಗಲೇ ಓದುತ್ತೀರಿ. ಏಕೆಂದರೆ ನೀವು ಕರ್ಮಾತೀತರಾಗಬೇಕಾಗಿದೆ. ಬಾಕಿ ಎಲ್ಲಿಯವರೆಗೆ ಶರೀರದಲ್ಲಿರುತ್ತೀರೋ ಅಲ್ಲಿಯವರೆಗೆ ಕರ್ಮವನ್ನಂತೂ ಮಾಡಲೇಬೇಕಾಗಿದೆ. ಯಾವಾಗ ಶರೀರವಿರುವುದಿಲ್ಲವೋ ಆಗಲೇ ಮನಸ್ಸು ಅಮನವಾಗುತ್ತದೆ. ಆದ್ದರಿಂದ ಮನಜೀತರೇ ಜಗಜ್ಜೀತರಲ್ಲ, ಆದರೆ ಮಾಯಾಜೀತರೇ ಜಗಜ್ಜೀತರು.
ಸರಿ, ಈ ಉತ್ತರದ ಬಗ್ಗೆ ಸ್ವಲ್ಪ ಮಂಥನ ಮಾಡೋಣ. ಇಲ್ಲಿ ಬಾಬಾ ಒಂದು ವಿಶೇಷವಾದ ವಿದ್ಯೆಯ ಬಗ್ಗೆ ಮಾತಾಡ್ತಿದ್ದಾರೆ.
ಹೌದು.
ಜೀವಂತ ಇರುವಾಗಲೇ ಶರೀರದಿಂದ ಭಿನ್ನ ಆಗುವುದು. ಅಂದ್ರೆ ಕೇಳೋಕೆ ಈ ಪದಗಳು ಸ್ವಲ್ಪ ಗಟ್ಟಿಯಾಗಿವೆ ಅಲ್ಲ, ಶವವಾಗುವುದು ಅಂತ ಎಲ್ಲ.
ಹೌದು ಹೌದು. ಆದ್ರೆ ಅದರ ಹಿಂದಿನ ಭಾವನೆ ಇದೆಯಲ್ಲ, ಅದು ತುಂಬಾ ಆಳವಾದದ್ದು. ಅಂದ್ರೆ ನಾನು ಈ ಶರೀರವಲ್ಲ, ನಾನು ಒಂದು ಆತ್ಮ ಅನ್ನೋ ಅನುಭವದಲ್ಲಿ ಸ್ಥಿರವಾಗಿರೋದು.
ಇದೊಂದು ಅಭ್ಯಾಸದ ವಿದ್ಯೆ ಅಂತೀರ, ಕೇವಲ ಜ್ಞಾನ ಅಷ್ಟೇ ಅಲ್ಲ.
ಖಂಡಿತ. ಇದೇ ಅಭ್ಯಾಸದಿಂದಲೇ ನಾವು ಕರ್ಮಾತೀತ ಸ್ಥಿತಿಯನ್ನ ತಲುಪೋಕೆ ಸಾಧ್ಯ. ಕರ್ಮಾತೀತ ಅಂದ್ರೆ ಏನು? ನಮ್ಮ ಕರ್ಮಗಳ ಬಂಧನದಿಂದ ಮುಕ್ತರಾಗುವುದು.
ಅಂದ್ರೆ ಶರೀರದಲ್ಲಿ ಇರೋವರೆಗೂ ಕರ್ಮ ಅಂತೂ ಮಾಡಲೇಬೇಕು, ತಪ್ಸೋಕಾಗಲ್ಲ.
ಆಗಲ್ಲ. ಆದ್ರೆ ಆತ್ಮಿಕ ಸ್ಮೃತಿಯಲ್ಲಿದ್ರೆ ಆ ಕರ್ಮದ ಬಂಧನ ಅಂಟುಕೊಳ್ಳಲ್ಲ.
ಓಕೆ, ಉತ್ತರದ ಕೊನೆಯ ಸಾಲು ಅದು ನನಗೆ ಬಹಳ ಮುಖ್ಯ ಅನಿಸ್ತು. ಮನಜೀತರೇ ಜಗಜ್ಜೀತರಲ್ಲ, ಆದರೆ ಮಾಯಾಜೀತರೇ ಜಗಜ್ಜೀತರು.
ಹೌದು, ಸಾಮಾನ್ಯವಾಗಿ ನಾವು ಕೇಳೋದಕ್ಕೆ ಇದು ಸ್ವಲ್ಪ ವಿರುದ್ಧವಾಗಿದೆ ಅಲ್ವಾ?
ಹೌದು, ಮನಸ್ಸನ್ನ ಗೆದ್ರೆ ಜಗತ್ತನ್ನೇ ಗೆದ್ದಾಗೆ ಅಂತಾನೆ ನಾವು ಕೇಳಿರ್ತೀವಿ. ಆದರೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಕೇವಲ ಮನಸ್ಸನ್ನ ನಿಯಂತ್ರಿಸಿದ್ರೆ ಸಾಲದು ಅಂತ.
ನಿಜ. ಯಾಕಂದ್ರೆ ಮಾಯೆಯನ್ನ, ಅಂದ್ರೆ ಈ ದೇಹ ಮತ್ತು ದೇಹದ ಪ್ರಪಂಚದ ಆಕರ್ಷಣೆಯನ್ನ ಗೆದ್ದಾಗ ಮಾತ್ರ ನಾವು ನಿಜವಾದ ಜಗಜ್ಜೀತರಾಗ್ತೀವಿ. ಇದೇ ಈ ಸಂಗಮಯುಗದ ಸ್ಪೆಷಲ್ ವಿದ್ಯೆ.
ಸರಿ, ಹಾಗಿದ್ರೆ ಮುರಳಿಯ ಮುಖ್ಯ ಅಂಶಗಳ ಕಡೆಗೆ ಹೋಗೋಣ.
ಈಗ ಮುರಳಿಯ ಮೊದಲನೇ ಮುಖ್ಯ ಪಾಯಿಂಟ್ ಅನ್ನು ನೋಡೋಣ. ಈಗ ಬೇಹದ್ದಿನ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನು ಬರುತ್ತಾರೆಂದ್ರೆ ಯಾರಿಗೆ ಹೋದಿಸಬಹುದು? ಅವಶ್ಯವಾಗಿ ಯಾರು ಅತೀ ಬುದ್ಧಿಹೀನರಾಗಿರುವರೋ ಅವರಿಗೆ ಹೋದಿಸುವರು. ಆದ್ದರಿಂದಲೇ ವಿನಾಶಕಾಲೇ ವಿಪರೀತ ಬುದ್ಧಿಯವರೆಂದು ಹೇಳಲಾಗುತ್ತದೆ. ಹೇಗೆ ವಿಪರೀತ ಬುದ್ಧಿಯವರಾಗಿದ್ದಾರೆ? 84 ಲಕ್ಷ ಯೋನಿಗಳೆಂದು ಬರೆದಿದ್ದಾರಲ್ವೇ? ಆದ್ರಿಂದ ತಂದೆಯನ್ನೂ ಸಹ 84 ಲಕ್ಷ ಜನ್ಮಗಳಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಪರಮಾತ್ಮನನ್ನು ನಾಯಿ, ಬೆಕ್ಕು, ಎಲ್ಲಾ ಜೀವಜಂತುಗಳಲ್ಲಿದ್ದಾರೆ ಎಂದು ಹೇಳಿಬಿಡುತ್ತಾರೆ.
ಓಕೆ, ಇಲ್ಲಿ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋ ಮಾತಿನ ಆಳವಾದ ಅರ್ಥವನ್ನ ಬಾಬಾ ತಿಳಿಸ್ತಿದ್ದಾರೆ. ಅಂದ್ರೆ ಕಲಿಯುಗದ ಕೊನೆಯಲ್ಲಿ ಮನುಷ್ಯರ ಬುದ್ಧಿ ಎಷ್ಟು ತಲೆಕೆಳಗಾಗಿದೆ ಅಂದ್ರೆ.
ಹೌದು, ಅವರು ಭಗವಂತನ ಸತ್ಯ ಪರಿಚಯವನ್ನೇ ಮರೆತಿದ್ದಾರೆ.
ಈ 84 ಲಕ್ಷ ಯೋನಿಗಳ ವಿಷಯ ಇದೆಯಲ್ಲ, ಅದು ಒಂದು ದೊಡ್ಡ ತಪ್ಪು ತಿಳುವಳಿಕೆ ಅಂತ ಬಾಬಾ ಹೇಳ್ತಿದ್ದಾರೆ.
ಹೌದು, ಈ ಕಾರಣದಿಂದ ಸರ್ವಶಕ್ತ ಕನ್ನೆಯನ್ನೇ ಸರ್ವವ್ಯಾಪಿ ಅಂದುಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಪ್ರತಿಯೊಂದು ಕಣದಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿದ್ದಾರೆ ಅಂತ.
ಇದನ್ನೇ ಬಾಬಾ ಬುದ್ಧಿಹೀನತೆಯ ಪರಮಾವಧಿ ಅಂತ ಕರೆಯೋದು.
ಎಕ್ಸಾಕ್ಟ್ಲಿ. ಇಂಥ ಸ್ಥಿತಿಯಲ್ಲಿರೋ ಮಕ್ಕಳನ್ನ ಜ್ಞಾನ ನೀಡಿ ಎಚ್ಚರಿಸೋಕೆ ತಂದೆ ಬರ್ತಾರೆ.
ಸರಿ, ಈಗ ಎರಡನೇ ಮುಖ್ಯ ಪಾಯಿಂಟ್ ನೋಡೋಣ. ತಂದೆಯೂ ತಿಳಿಸಿದ್ದಾರೆ, ಮುಂದೆ ಹೋದಂತೆ ಪರೀಕ್ಷೆಯು ಖಂಡಿತ ಬರುವುದು. ಪರೀಕ್ಷೆಯಿಲ್ಲದೆ ವರ್ಗಾವಣೆಯಾಗಲು ಸಾಧ್ಯವಿಲ್ಲ. ಅಂತಿಮದಲ್ಲಿ ಎಲ್ಲವೂ ಅರ್ಥವಾಗುವುದು. ಅಲ್ಲದೆ ಈಗಲೂ ಸಹ ನಾವು ಯಾವ ಪದವಿಗೆ ಯೋಗ್ಯರಾಗಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳಬಹುದಾಗಿದೆ. ಬಲೆ ಸಂಕೋಚಕ್ಕೊಳಗಾಗಿ ಎಲ್ಲರ ಜೊತೆ ಜೊತೆ ಕೈಯನ್ನೆತ್ತು ಬಿಡ್ತಾರೆ. ನಾವು ಈ ರೀತಿ ಹೇಗಾಗಲು ಸಾಧ್ಯ ಎಂಬುದನ್ನು ಸಹ ಹೃದಯದಲ್ಲಿ ತಿಳಿದುಕೊಳ್ಳುತ್ತಾರೆ, ಆದರೂ ಸಹ ಕೈ ಎತ್ತು ಬಿಡ್ತಾರೆ.
ಈ ಪಾಯಿಂಟ್ ಇದೆಯಲ್ಲ, ಇದು ನಮ್ಮ ಪ್ರಾಮಾಣಿಕತೆಯ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹೌದು, ಆಧ್ಯಾತ್ಮಿಕ ಮಾರ್ಗದಲ್ಲಿ ಪರೀಕ್ಷೆಗಳು ಅಂದ್ರೆ ಪೇಪರ್ಗಳು ಸಹಜ ಅಂತ. ಇವುಗಳ ಮೂಲಕವೇ ನಾವು ಮುಂದಿನ ಹಂತಕ್ಕೆ,
ಅಂದ್ರೆ ಉನ್ನತ ಪದವಿಗೆ ಹೋಗೋಕೆ ಸಾಧ್ಯ.
ಇಲ್ಲಿ ನನಗೆ ಮುಖ್ಯವಾಗಿ ಅನಿಸಿದ್ದು ಆತ್ಮಪರೀಕ್ಷೆಯ ವಿಷಯ. ನಮ್ಮ ಯೋಗ್ಯತೆ ಏನು ಅಂತ ಆಕ್ಚುಲಿ ನಮಗೆ ಗೊತ್ತಿರುತ್ತೆ.
ಹೌದು, ನಮ್ಮ ಹೃದಯಕ್ಕೆ ಸತ್ಯ ಗೊತ್ತಿರುತ್ತೆ.
ಆದರೆ ಕೆಲವೊಮ್ಮೆ ಎಲ್ಲರ ಮುಂದೆ ಸಂಕೋಚದಿಂದ ಅಥವಾ ಬೇರೆಯವರನ್ನು ನೋಡಿ ನಾವು ಸಿದ್ಧರಿಲ್ಲದಿದ್ರೂ ಹೌದು ಅಂತ ಕೈ ಎತ್ಬಿಡ್ತೀವಿ.
ನಿಜ. ಆದ್ರೆ ಬಾಬಾ ಹೇಳ್ತಿರೋದೇನು ಅಂದ್ರೆ, ನಮ್ಮ ಜೊತೆ ನಾವು ಪ್ರಾಮಾಣಿಕರಾಗಿರ್ಬೇಕು ಅಂತ. ಆ ಆತ್ಮವಂಚನೆ ಮಾಡ್ಕೋಬಾರ್ದು.
ಕರೆಕ್ಟ್. ನಮ್ಮ ಸ್ಥಿತಿ ಏನು ಅಂತ ನಾವೇ ಪ್ರಾಮಾಣಿಕವಾಗಿ ಒಪ್ಕೊಂಡಾಗ ಮಾತ್ರ ಅದನ್ನು ಸರಿಪಡಿಸ್ಕೊಳ್ಳೋಕ್ಕಾಗತ್ತೆ ಅಲ್ವಾ?
ಖಂಡಿತ, ಆಗ್ಲೇ ನಿಜವಾದ ಪ್ರಗತಿ ಸಾಧ್ಯ.
ಸರಿ, ಈಗ ಮೂರನೇ ಪಾಯಿಂಟ್ ಕಡೆ ಹೋಗೋಣ.
ಈಗ ಮೂರನೇ ಮುಖ್ಯ ಪಾಯಿಂಟ್, ಇಂತಹ ಬೇಹದ್ದಿನ ತಂದೆಯನ್ನು ಮೂರು ಮೂರು ನಾಲ್ನಾಲ್ಕು ತಿಂಗಳಾದರೂ ಸಹ ನೆನಪೇ ಮಾಡುವುದಿಲ್ಲ ಅಂದಮೇಲೆ ನೆನಪು ಮಾಡುತ್ತಾರೆಯಾ ಎಂಬುದು ಹೇಗೆ ಅರ್ಥವಾಗುವುದು? ಅವರು ಪತ್ರ ಬರೆದಾಗ ಮತ್ತು ಆ ಪತ್ರದಲ್ಲಿ ನಾನು ಇಂತಿಂತಹ ಆತ್ಮಿಕ ಸೇವೆ ಮಾಡುತ್ತೇನೆಂದು ಸೇವಾ ಸಮಾಚಾರವಿದ್ದಾಗ ಅವರ ಬಗ್ಗೆ ತಿಳಿಯುತ್ತದೆ. ಪ್ರತ್ಯಕ್ಷ ಪ್ರಮಾಣ ಬೇಕಲ್ಲವೇ? ಇಂತಹ ದೇಹಾಭಿಮಾನಿಗಳು ಇರುತ್ತಾರೆ, ಅವರು ಎಂದೂ ನೆನಪು ಮಾಡುವುದಿಲ್ಲ ಅಥವಾ ಸೇವಾ ಸಮಾಚಾರವನ್ನು ತೋರಿಸುವುದಿಲ್ಲ.
ಇದು ನೆನಪು ಮತ್ತು ಸೇವೆ ಇವೆರಡರ ಸಂಬಂಧವನ್ನ ತುಂಬಾ ಸ್ಪಷ್ಟಪಡಿಸುತ್ತೆ.
ಹೌದು.
ಅಂದ್ರೆ ತಂದೆಯ ನೆನಪು ಮಾಡೋದರ ನಿಜವಾದ ಪ್ರಮಾಣ ಯಾವುದು ಅಂತ ಕೇಳಿದ್ರೆ,
ಅದು ನಮ್ಮ ಸೇವೆಯ ಸಮಾಚಾರದಿಂದ ತಿಳಿಯುತ್ತೆ ಅಂತ ಬಾಬಾ ಹೇಳ್ತಾರೆ.
ಪ್ರತ್ಯಕ್ಷ ಪ್ರಮಾಣ ಬೇಕಲ್ಲವೇ? ಹಾಗಿದ್ರೆ ನೆನಪು ಅನ್ನೋದು ಕೇವಲ ಒಂದು ಆಂತರಿಕ ಅನುಭವ ಅಲ್ಲ, ಅದು ನಮ್ಮ ಕರ್ಮಗಳಲ್ಲಿ, ನಮ್ಮ ಸೇವೆಯಲ್ಲಿ ಪ್ರತ್ಯಕ್ಷವಾಗಬೇಕು.
ಖಂಡಿತ. ಯಾರು ತಿಂಗಳುಗಟ್ಲೆ ನೆನಪೇ ಮಾಡಲ್ವೋ ಅವರ ಸೇವೆಯ ವರದಿ ಕೂಡ ಇರಲ್ಲ. ಇದಕ್ಕೆ ಕಾರಣ ಏನು?
ದೇಹ ಅಭಿಮಾನ ಅಂತ ಬಾಬಾ ಹೇಳ್ತಾರೆ.
ಹೌದು. ಸೊ ಆತ್ಮಿಕ ಸೇವೆಯ ವರದಿಯನ್ನ ಕಳ್ಸೋದೇ ನಮ್ಮ ನೆನಪಿನ ಯಾತ್ರೆಯ ಒಂದು ಪ್ರತ್ಯಕ್ಷ ಪ್ರಮಾಣ ಇದ್ದಾಗೆ.
ಸರಿ, ಈ ಮೂರು ಪಾಯಿಂಟ್ಸ್ಗಳ ಬಗ್ಗೆ ನಾವೀಗ ಮಾತಾಡಿದೀವಿ. ಆದ್ರೆ ಇನ್ನೂ ಸ್ವಲ್ಪ ಆಳವಾಗಿದ್ರ ಮಂಥನ ಮಾಡೋಣ.
ಖಂಡಿತ.
ಮೊದಲನೇ ಪಾಯಿಂಟಿಗೆ ವಾಪಸ್ ಬರೋಣ. ವಿನಾಶಕಾಲೇ ವಿಪರೀತ ಬುದ್ಧಿ. ದೇವರು ಸರ್ವಾಂತರ್ಯಾಮಿ, ಕಣ ಕಣದಲ್ಲೂ ಇದ್ದಾನೆ ಅನ್ನೋದು ಅನೇಕರಿಗೆ ಬಹಳ ಶ್ರದ್ಧೆಯುಳ್ಳ ನಂಬಿಕೆ. ಆದರೆ ಈ ಮೂಲ ಇದನ್ನ ವಿಪರೀತ ಬುದ್ಧಿ ಅಂತ ಕರೆಯುತ್ತೆ. ಯಾಕೆ ಈ ವ್ಯತ್ಯಾಸ ಇಷ್ಟು ಮುಖ್ಯ?
ಇದು ಬಹಳ ಸೂಕ್ಷ್ಮವಾದ ಪ್ರಶ್ನೆ. ಇಲ್ಲಿ ಮೂಲದ ದೃಷ್ಟಿಕೋನ ದೇವರು ಎಲ್ಲಿದ್ದಾನೆ ಅನ್ನೋದಕ್ಕಿಂತ ದೇವರು ಯಾರು ಅನ್ನೋದರ ಮೇಲೆ ಹೆಚ್ಚು ಗಮನ ಹರಿಸುತ್ತೆ.
ಓಕೆ.
ಈ ಜ್ಞಾನದ ಪ್ರಕಾರ ಪರಮಾತ್ಮ ಸೃಷ್ಟಿಕರ್ತ. ಆತ ಜನ್ಮ ಮರಣ ಚಕ್ರದಿಂದ ಹೊರಗಿರುವ ಜ್ಯೋತಿ ಸ್ವರೂಪ. ನಾವೆಲ್ಲ ಆತ್ಮಗಳು ಆತನ ಮಕ್ಕಳು. ಈ ಸೃಷ್ಟಿಯನ್ನೋ ನಾಟಕದ ಪಾತ್ರಧಾರಿಗಳು ನಾವು.
ಹಾಗಿದ್ರೆ ದೇವರು ಸರ್ವವ್ಯಾಪಿ ಅಂದಾಗ ಏನಾಗತ್ತೆ?
ಅಂದಾಗ ಸೃಷ್ಟಿಕರ್ತ ಮತ್ತು ಸೃಷ್ಟಿಯ ನಡುವಿನ ವ್ಯತ್ಯಾಸವೇ ಅಳಿಸೋಗುತ್ತೆ. ಉದಾಹರಣೆಗೆ, ಒಬ್ಬ ಡೈರೆಕ್ಟರ್ ಸಿನಿಮಾದ ಒಂದು ಪಾತ್ರ ಅಂದ್ಕೊಂಡ ಹಾಗೆ.
ಓಹೋ, ಸರಿ ಸರಿ. ನಿರ್ದೇಶಕನ ಪಾತ್ರ ವಿಶಿಷ್ಟವಾದದ್ದು. ಅವನು ಹೊರಗಿನಿಂದ ಮಾರ್ಗದರ್ಶನ ನೀಡಬೇಕು.
ಎಕ್ಸಾಕ್ಟ್ಲಿ. ಅದೇ ರೀತಿ ಆತ್ಮಗಳು ಕರ್ಮದ ಬಂಧನದಲ್ಲಿ ಸಿಕ್ಕಿ ದುಃಖಿಯಾದಾಗ ಅವರನ್ನ ಅದರಿಂದ ಬಿಡುಗಡೆ ಮಾಡೋಕೆ, ಜ್ಞಾನ ನೀಡೋಕೆ ಆ ಸೃಷ್ಟಿಕರ್ತ ಬರ್ಬೇಕಾಗುತ್ತೆ.
ಅವನು ಕೂಡ ನಮ್ ಜೊತೆಯಲ್ಲೇ ಕಲ್ಲು ಮಣ್ಣಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿದ್ರೆ ನಮ್ಮನ್ನ ಪಾವನಗೊಳಿಸೋರು ಯಾರು? ಆ ಪ್ರಶ್ನೆ ಬರುತ್ತೆ.
ಅದೇ ಈ ಜ್ಞಾನದ ತರ್ಕವೇ ಇದು. ಈ ಮೂಲಭೂತ ವ್ಯತ್ಯಾಸವನ್ನ ಮರ್ತಿರೋದೇ ವಿಪರೀತ ಬುದ್ಧಿ ಅಂತ ಇಲ್ಲಿ ಹೇಳಿರೋದು.
ಈಗ ಸ್ಪಷ್ಟವಾಯಿತು. ಒಂದು ಪಾತ್ರೆ ಪೂರ್ತಿ ತುಂಬಿದ್ರೆ ಅದರಲ್ಲಿ ಹೊಸದಾಗಿ ಏನೂ ಹಾಕೋಕಾಗಲ್ಲ. ಮೊದಲು ಅದನ್ನ ಖಾಲಿ ಮಾಡಬೇಕು. ಹಾಗೆ ಯಾರು ತಮ್ಮನು ನನಗಿನ್ನೂ ತಿಳಿಬೇಕಾದದ್ದು ಬಹಳವಿದೆ ಅಂತ ಅನ್ಕೋತಾರೋ ಅವರೇ ಈ ಜ್ಞಾನವನ್ನ
ಸುಲಭವಾಗಿ ಸ್ವೀಕರಿಸ್ತಾರೆ. ಅದಕ್ಕೆ ಬಾಬಾ ಹೇಳೋದು, ಅತಿ ಬುದ್ಧಿಹೀನರಾದವರಿಗೆ ನಾನು ಓದಿಸಲು ಬರುತ್ತೇನೆ ಅಂತ. ಇಲ್ಲಿ ಬುದ್ಧಿಹೀನ ಅಂದ್ರೆ ದಡ್ಡ ಅಂತಲ್ಲ.
ಆಧ್ಯಾತ್ಮಿಕ ಸತ್ಯದ ಬಗ್ಗೆ ಅಜ್ಞಾನಿ ಅಂತ ಅರ್ಥ.
ಹೌದು.
ಸರಿ, ಇನ್ನು ಎರಡನೇ ಪಾಯಿಂಟ್ ಬಗ್ಗೆ ಇನ್ನಷ್ಟು ಮಾತಾಡೋಣ. ಈ ಕೈ ಎತ್ತುವ ವಿಷಯ ಇದೆಯಲ್ಲ, ಇದು ನಮ್ಮ ದಿನನಿತ್ಯದ ಜೀವನದಲ್ಲೂ ನಡೆಯುತ್ತೆ ಅಲ್ವಾ?
ಖಂಡಿತ. ಆಫೀಸ್ ಮೀಟಿಂಗಲ್ಲಾಗ್ಬೋದು ಅಥವಾ ಬೇರೆ ಕಡೆ ಆಗ್ಬೋದು. ಇಲ್ಲ ಅಂತ ಹೇಳಕ್ಕೆ ಒಂದು ಧೈರ್ಯ ಬೇಕು.
ಹೌದು. ಸೊ ಅಧ್ಯಾತ್ಮದ ದಾರಿಯಲ್ಲಿ "Fake it till you make it" ಅನ್ನೋ ತಂತ್ರ ನಡೆಯಲ್ಲ ಅಂತನಾ ಇದರರ್ಥ?
ನಿಖರವಾಗಿ ಅದೇ. ಈ ಜ್ಞಾನಮಾರ್ಗ ಹೊರಗಿನ ಪ್ರದರ್ಶನದ ಬಗ್ಗೆ ಅಲ್ಲ, ಇದು ನಮ್ಮನ್ನ ನಾವೇ ಪ್ರಾಮಾಣಿಕವಾಗಿ ಪರಿಶೋಧನೆ ಮಾಡ್ಕೊಡೋದರ ಬಗ್ಗೆ.
ಇಲ್ಲಿ ಪರೀಕ್ಷೆ ಅಂದ್ರೆ?
ಜೀವನದಲ್ಲಿ ಬರುವ ಸನ್ನಿವೇಶಗಳು. ಕೋಪ ಬರುವ ಸನ್ನಿವೇಶ ಬಂದಾಗ ನಾವು ಶಾಂತವಾಗಿರಲು ಸಾಧ್ಯನಾ? ಮೋಹದ ವಸ್ತು ಎದುರಿಗೆ ಬಂದಾಗ ನಿರ್ಲಿಪ್ತರಾಗಿರಲು ಸಾಧ್ಯನಾ? ಅದೇ ನಿಜವಾದ ಪರೀಕ್ಷೆ.
ಹಾಗಿದ್ರೆ ಎಲ್ಲರ ಮುಂದೆ ನಾನು ಲಕ್ಷ್ಮೀನಾರಾಯಣ ಆಗ್ತೀನಿ ಅಂತ ಕೈ ಎತ್ತುವುದಕ್ಕಿಂತ ನನ್ನಲ್ಲಿ ಇನ್ನೂ ಎಷ್ಟು ಕೋಪ, ಮೋಹ ಉಳಿದಿದೆ ಅಂತ ಪ್ರಾಮಾಣಿಕವಾಗಿ ಒಪ್ಕೊಂಡು ಅದನ್ನ ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನಿಸೋದೇ ನಿಜವಾದ ಪ್ರಗತಿ ಅಲ್ವಾ?
ಖಂಡಿತ. ನಮ್ಮ ಆತ್ಮಸಾಕ್ಷಿಯೇ ನಮ್ಮ ನಿಜವಾದ ಕನ್ನಡಿ.
ಹೊರಗಿನ ಪ್ರದರ್ಶನದಿಂದ ಪದವಿ ಸಿಗಲ್ಲ, ಒಳಗೊಳಗೆ ನನ್ನಲ್ಲಿ ಇನ್ನೂ ಇಷ್ಟು ನ್ಯೂನತೆಗಳಿವೆ ಅಂತ ಹೃದಯಕ್ಕೆ ಗೊತ್ತಿರುತ್ತೆ.
ಆ ಆತ್ಮವಂಚನೆ, ಆ ದ್ವಂದ್ವವೇ ನಮ್ಮ ಪ್ರಗತಿಗೆ ದೊಡ್ಡ ತಡೆ ಅಂತೀರಾ?
ಹೌದು, ಅದೇ ದೊಡ್ಡ ತಡೆ. ನಮ್ಮ ಸ್ಥಿತಿ ಏನು ಅಂತ ನಾವು ಪ್ರಾಮಾಣಿಕವಾಗಿ ಒಪ್ಪುಕೊಂಡಾಗ ಮಾತ್ರ ಅದನ್ನ ಸುಧಾರಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ.
ಸರಿ, ಇನ್ನು ಮೂರನೇ ಅಂಶಕ್ಕೆ ಬರೋಣ. ನೆನಪು ಮತ್ತು ಸೇವೆ, ಇವೆರಡರ ಸಂಬಂಧ. ಕೆಲವೊಮ್ಮೆ ಜೀವನದಲ್ಲಿ ತುಂಬ ಕೆಲಸ, ಜವಾಬ್ದಾರಿ ಇರುತ್ತೆ, ಸಮಯ ಸಿಗದಿರ್ಬೋದು. ಇದನ್ನ ಯಾವಾಗ್ಲೂ ಆಧ್ಯಾತ್ಮಿಕ ವೈಫಲ್ಯ ಅಂತಾನೆ ನೋಡ್ಬೇಕಾ?
ಇದು ತುಂಬಾ ಪ್ರಾಯೋಗಿಕ ಪ್ರಶ್ನೆ. ಇಲ್ಲಿ ಮೂಲದ ದೃಷ್ಟಿಕೋನ ಏನು ಅಂದ್ರೆ, ನಿಜವಾದ ನೆನಪು ಅನ್ನೋದು ನಮ್ಮ ಟುಡೂ ಲಿಸ್ಟ್ನಲ್ಲಿ ಇನ್ನೊಂದು ಕೆಲ್ಸ ಅಲ್ಲ.
ಓಕೆ.
ಬದಲಿಗೆ ನಾವು ಲಿಸ್ಟ್ನಲ್ಲಿರೋ ಎಲ್ಲಾ ಕೆಲ್ಸಗಳನ್ನ ಯಾವ ಪ್ರಜ್ಞೆಯಿಂದ ಮಾಡ್ತೀವಿ ಅನ್ನೋದೇ ನೆನಪು.
ಓ, ಹಾಗೆ.
ಆ ಉನ್ನತ ಪ್ರಜ್ಞೆಯಲ್ಲಿ ಸ್ಥಿತರಾದಾಗ ತಮಗೆ ಸಿಕ್ಕಿರೋ ಜ್ಞಾನವನ್ನ, ಶಾಂತಿಯನ್ನ, ಶಕ್ತಿಯನ್ನ ಬೇರೆಯವರ ಜೊತೆ ಹಂಚಿಕೊಳ್ಳೋ, ಸೇವೆ ಮಾಡೋ ಬಯಕೆ ಸಹಜವಾಗಿ ಹುಟ್ಟುಕೊಳ್ಳುತ್ತೆ.
ಅಂದ್ರೆ ಸೇವೆಯ ವರದಿ ಅನ್ನೋದು ಒಂದು ಕಾರ್ಪೊರೇಟ್ ರಿಪೋರ್ಟ್ ಥರ ಅಲ್ಲ, ಬದಲಿಗೆ ಒಂದು ಆರೋಗ್ಯವಂತ ಮರ ಸಹಜವಾಗಿ ಹಣ್ಣು ಕೊಟ್ಟ ಹಾಗೆ.
ಅದ್ಭುತವಾದ ಹೋಲಿಕೆ. ಆ ವರದಿಯೇ ಮುಖ್ಯವಲ್ಲ, ಅದು ಆ ಮರದ ಆರೋಗ್ಯದ ಸಂಕೇತ.
ಓಕೆ, ಅದು ಆಂತರಿಕ ಸ್ಥಿತಿಗೆ ಒಂದು ಬಾಹ್ಯ ಪ್ರತ್ಯಕ್ಷ ಪ್ರಮಾಣ.
ಹೌದು. ಹಾಗಾಗಿ ತಿಂಗಳುಗಟ್ಲೆ ಸೇವೆಯ ಸಮಾಚಾರ ಇಲ್ಲದಿರೋದು ಸಮಯದ ಅಭಾವಕ್ಕಿಂತ ಹೆಚ್ಚಾಗಿ ಆಂತರಿಕ ಸಂಪರ್ಕದ ಕೊರತೆಯನ್ನು ಸೂಚಿಸುತ್ತೆ ಅಂತ ಮೂಲದ ಭಾವ.
ಇಲ್ಲಿ ದೇಹಾಭಿಮಾನ ಅಂತ ಬಳಸಿದ್ದಾರೆ. ಅಂದ್ರೆ ದಿನನಿತ್ಯದ ಜೀವನದ ಡ್ರಾಮಾದಲ್ಲಿ ನನ್ನ ಕೆಲಸ, ನನ್ನ ಕುಟುಂಬ, ನನ್ನ ಸಮಸ್ಯೆಗಳು ಇವುಗಳಲ್ಲೇ ಸಂಪೂರ್ಣವಾಗಿ ಮುಳುಗಿ ಹೋಗಿ ಆ ಉನ್ನತ ಚೈತನ್ಯದ ಸಂಪರ್ಕವನ್ನೇ ಮರೆತುಬಿಡುವುದು.
ಸಂಪೂರ್ಣವಾಗಿ ಅದೇ ದೇಹಾಭಿಮಾನ.
ಈಗ ಈ ಮೂರು ಅಂಶಗಳನ್ನ ಒಟ್ಟಿಗೆ ನೋಡಿದಾಗ ಒಂದು ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ.
ಹೌದು, ಒಂದು ಕನೆಕ್ಷನ್ ಇದೆ.
ಮೊದಲಿಗೆ ಜಗತ್ತು ಸತ್ಯವನ್ನ ಮರೆತು ಭ್ರಮೆಯಲ್ಲಿದೆ. ಎರಡನೆಯದಾಗಿ ನಾವು ಕೂಡ ನಮ್ಮ ಬಗ್ಗೆ ಭ್ರಮೆಯಲ್ಲಿರಬಾರ್ದು, ಪ್ರಾಮಾಣಿಕವಾಗಿರಬೇಕು.
ಮತ್ತು ಮೂರನೇದಾಗಿ ನಮ್ಮ ಪ್ರಾಮಾಣಿಕ ಆಂತರಿಕ ಸ್ಥಿತಿಯು ಸೇವೆಯ ರೂಪದಲ್ಲಿ ಸಹಜವಾಗಿ ವ್ಯಕ್ತವಾಗಬೇಕು.
ಎಲ್ಲವೂ ಆಂತರಿಕ ಸತ್ಯ ಮತ್ತು ಬಾಹ್ಯ ಪ್ರದರ್ಶನದ ನಡುವಿನ ಸಮತೋಲನದ ಬಗ್ಗೆಯೇ ಮಾತಾಡುತ್ತಿವೆ.
ಹೌದು ಹೌದು.
ನಾವು ಆಧ್ಯಾತ್ಮಿಕ ಪಯಣದಲ್ಲಿ ಮಾಡುವ ಕೆಲವು ಮೂಲಭೂತ ತಪ್ಪು ಗ್ರಹಿಕೆಗಳನ್ನ ಸರಿಪಡಿಸೋ ಹಾಗೆ ಕಾಣಿಸ್ತಾ ಇದೆ. ದೇವರನ್ನ ತಪ್ಪಾಗಿ ಅರ್ಥ ಮಾಡಿಕೊಳ್ಳೋದು, ನಮ್ಮ ನಿಜವಾದ ಶತ್ರು ಯಾರು ಅಂತ ಗೊತ್ತಿಲ್ಲದೆ ಇರೋದು ಹೀಗೆ. ಮುರಳಿಯ ನಾಲ್ಕನೆಯ ಮುಖ್ಯಾಂಶ ಹೀಗಿದೆ. ತಂದೆಯು ಬಂದು ತಿಳಿಸುತ್ತಾರೆ, ನನ್ನನ್ನು ಸರ್ವವ್ಯಾಪಿ ಎಂದು ಹೇಳಿ 84 ಲಕ್ಷಗಳಿಗಿಂತಲೂ ಹೆಚ್ಚು ಯೋನಿಗಳಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಭಗವಂತನನ್ನು ಕಲ್ಲು ಮುಳ್ಳು ಎಲ್ಲದರಲ್ಲಿಯೂ ವಿರಾಜಮಾನವಾಗಿದ್ದಾರೆಂದು ಹೇಳಿಬಿಡುತ್ತಾರೆ ಅಂದಾಗ ಇದು ಬೇಹದ್ದಿನ ಅವಹೇಳನವಾಯಿತಲ್ಲವೇ? ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನನಗೆ ಎಷ್ಟೊಂದು ನಿಂದನೆ ಮಾಡುತ್ತಾರೆ.
ನೋಡಿ, ಸರ್ವವ್ಯಾಪಿ ಅನ್ನೋ ಒಂದೇ ಒಂದು ಪದ ಅದು ಭಗವಂತನ ಪರಿಚಯವನ್ನೇ ಹೇಗೆ ಅಳಿಸಿ ಹಾಕಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ಯಾರು ಜ್ಞಾನಸಾಗರ, ಪತಿತಪಾವನ, ಅವರನ್ನೇ ಹೋಗಿ ಕಲ್ಲು, ಮಣ್ಣು, ಪ್ರಾಣಿ, ಪಕ್ಷಿ ಎಲ್ಲದರಲ್ಲೂ ಇದ್ದಾರೆ ಅಂತ ಹೇಳೋದು ಅಂದ್ರೆ ಅವರ ಶ್ರೇಷ್ಠತೆಗೆ ಮಾಡುವ ಅತಿ ದೊಡ್ಡ ಅಪಮಾನ ಇದು, ಅಲ್ವಾ?
ಹೌದು. ಇದು ಕೇವಲ ಒಂದು ಫಿಲಾಸಫಿ ತರಹದ ತಪ್ಪಲ್ಲ ಅನ್ಸುತ್ತೆ, ಇದಕ್ಕಿಂತ ಆಳವಾಗಿದೆ. ಯಾಕಂದ್ರೆ ಮನುಷ್ಯರು ದೇವ್ರನ್ನ ಒಬ್ಬ ಪ್ರತ್ಯೇಕ ವ್ಯಕ್ತಿಯಾಗಿ ನೋಡೋ ಬದಲು ಎಲ್ಲಾದ್ರಲ್ಲೂ ಇದಾನೆ ಅಂತ ಹೇಳೋದು ಯಾಕೆ ಸುಲಭ ಅನ್ಸುತ್ತೆ ಅವ್ರಿಗೆ? ಬಹುಶಃ ಇದು ನಮ್ಮ ಜವಾಬ್ದಾರಿಯನ್ನ ಕಡಿಮೆ ಮಾಡೋ ಒಂದು ದಾರಿ ಇರ್ಬೋದಾ?
ಕರೆಕ್ಟ್, ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ದೇವರನ್ನ ಒಂದು ವ್ಯಕ್ತಿತ್ವ ಇಲ್ಲದ ಶಕ್ತಿ ಮಾಡಿದಾಗ ಅವರ ಶ್ರೀಮತ್ ಪಾಲನೆ ಮಾಡೋ ಜವಾಬ್ದಾರಿಯಿಂದ ನಾವು ತಪ್ಪಿಸ್ಕೊಳ್ಬೋದು. ಅದಕ್ಕೆ ಬಾಬಾ ಕಲ್ಲು ಬುದ್ಧಿ ಅನ್ನೋ ಪದ ಬಳಸ್ತಾರೆ. ಬುದ್ಧಿ ಜಡವಾದಾಗ ಚೈತನ್ಯಕ್ಕೂ ಜಡಕ್ಕೂ ಇರೋ ವ್ಯತ್ಯಾಸನೇ ಮರ್ತ್ಹೋಗುತ್ತೆ. ತಂದೆ ಬರೋದೇ ನಮ್ಮನ್ನ ಪಾವನ ಮಾಡೋಕೆ. ಆದ್ರೆ ನಾವೇನಾದ್ರೂ ಅವ್ರನ್ನ ಕಲ್ಲು ಮುಳ್ಳಲ್ ಹುಡುಕ್ತಾ ಇದ್ರೆ ಸಂಬಂಧ ಹೇಗೆ ಜೋಡಿಸೋಕೆ ಸಾಧ್ಯ?
ನಿಜ.
ಅದಕ್ಕೆ ಬಾಬಾ ಇದನ್ನ ಬೇಹದ್ದಿನ ಅವಹೇಳನ, ಅಂದ್ರೆ ಅಪರಿಮಿತ ನಿಂದನೆ ಅಂತಾರೆ.
ಹೌದು, ಈ ಕಲ್ಲು ಬುದ್ಧಿಯಿಂದ ಆಗೋ ಹಾನಿ ಸ್ಪಷ್ಟವಾಯಿತು. ಈಗ ಮುಂದಿನ ಅಂಶ, ಅದು ಇನ್ನೊಂದು ತರದ ಅಜ್ಞಾನದ ಬಗ್ಗೆ ಹೇಳುತ್ತೆ. ಅಂದ್ರೆ ಜಗತ್ತಿನ ಗೆಲ್ಲೋಕೆ ನಾವು ನಿಜವಾಗಿ ಏನನ್ನ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ.
ಹೌದು, ಐದನೇ ಮುಖ್ಯ ಅಂಶ ಈಗಿದೆ. ಈ ಕಾಮವಿಕಾರವೇ ಮನುಷ್ಯರನ್ನು ಪತಿತರನ್ನಾಗಿ ಮಾಡುತ್ತದೆ. ಇದನ್ನು ಜಯಿಸುವುದರಿಂದಲೇ ನೀವು ಜಗಜ್ಜೀತರಾಗುತ್ತೀರಿ. ತಂದೆಯು ಹೇಳಿದ್ದಾರೆ, ಕಾಮವಿಕಾರ ಜಯಿಸಿ ಜಗಜ್ಜೀತರಾಗಿ. ಮತ್ತೆ ಮನುಷ್ಯರು ಹೇಳ್ತಾರೆ, ಮನಜೀತರೇ ಜಗಜ್ಜೀರಾಗುತ್ತಾರೆ, ಮನಸ್ಸನ್ನು ವಶಪಡಿಸಿಕೊಳ್ಳಿ ಎಂದು. ಆದ್ರೆ ಯಾವಾಗ ಶರೀರ ಇರೋದಿಲ್ಲವೋ ಆಗಲೇ ಮನಸ್ಸು ಅಮನವಾಗುತ್ತದೆ. ಬಾಕಿ ಇನ್ನೆಂದೂ ಮನಸ್ಸು ಅಮನಸ್ಸಾಗುವುದಿಲ್ಲ.
ಸಾಮಾನ್ಯವಾಗಿ ಎಲ್ಲರೂ ಮನಸ್ಸನ್ನ ಗೆದ್ರೆ ಜಗತ್ತನ್ನೇ ಗೆದ್ದಾಗೆ ಅಂತಾರಲ್ಲ. ಆದ್ರೆ ಇಲ್ಲಿ ಬಾಬಾ ಮನಸ್ಸಿನ ಬದಲು ಕಾಮವಿಕಾರದ ಮೇಲೆ ಯಾಕೆ ಫೋಕಸ್ ಮಾಡ್ತಾ ಇದ್ದಾರೆ? ಯಾಕೆಂದ್ರೆ ಎಲ್ಲಾ ವಿಕಾರಗಳಿಗೂ ಮನಸ್ಸೇ ಮೂಲ ಅಲ್ವಾ?
ಇದು ಒಂದು ತುಂಬಾನೇ ಸೂಕ್ಷ್ಮವಾದ ಆಧ್ಯಾತ್ಮಿಕ ರಹಸ್ಯ. ಲೌಕಿಕದಲ್ಲಿ ಮನಸ್ಸನ್ನೇ ಶತ್ರು ಅನ್ಕೊಂಡು ಅದನ್ನ ಕಂಟ್ರೋಲ್ ಮಾಡೋಕೆ ಹೋರಾಡ್ತಾರೆ. ಆದ್ರೆ ಬಾಬಾ ಏನ್ ಹೇಳ್ತಾರೆ ಅಂದ್ರೆ, ಶರೀರದಲ್ಲಿ ಇರೋವರೆಗೂ ಮನಸ್ಸು ಅಮನಾಗಲ್ಲ.
ಅಮನ ಅಂದ್ರೆ?
ಅಂದ್ರೆ ಸಂಕಲ್ಪಗಳೇ ಇಲ್ಲದ ಸ್ಥಿತಿ. ಅದು ಸಾಧ್ಯವಿಲ್ಲ. ಸಂಕಲ್ಪಗಳು ಇದ್ದೇ ಇರುತ್ತೆ. ಸೊ ಮನಸ್ಸಿನ ಜೊತೆ ಯುದ್ಧ ಮಾಡೋ ಬದಲು ಅದರ ದಿಕ್ಕನ್ನು ಬದಲಾಯಿಸ್ಬೇಕು. ನಾವು ಅದಕ್ಕೆ ಮಾಲೀಕರಾಗ್ಬೇಕು.
ಓಕೆ, ಹಾಗಾದ್ರೆ ಕಾಮವಿಕಾರವನ್ನ ಜಯಿಸೋದು ಮನಸ್ಸನ್ನ ಕಂಟ್ರೋಲ್ ಮಾಡಕ್ಕೆ ಹೇಗೆ ಸಹಾಯ ಮಾಡುತ್ತೆ?
ನೋಡಿ, ಮನಸ್ಸಿನ ಚಂಚಲತೆಗೆ ಮೂಲ ಕಾರಣ ದೇಹಾಭಿಮಾನ, ನಾನೀ ಶರೀರ ಅನ್ನೋ ಭ್ರಮೆ.
ಈ ದೇಹಾಭಿಮಾನದ ಅತೀ ತೀವ್ರವಾದ ಒಂದು ಅಭಿವ್ಯಕ್ತಿಯೇ ಕಾಮವಿಕಾರ. ಹಾಗಾಗಿ ಯಾರು ಈ ಕಾಮವಿಕಾರವನ್ನ, ಅಂದ್ರೆ ದೇಹದ ಆಕರ್ಷಣೆಯನ್ನ ಜಯಿಸ್ತಾರೋ, ಅವರು ದೇಹ ಅಭಿಮಾನದ ಬೇರನ್ನೇ ಕತ್ತರಿಸಿದ ಹಾಗೆ. ಆಗ ಮನಸ್ಸು ತನ್ನಿಂತಾನೇ ಸ್ಥಿರ ಆಗೋಕೆ ಶುರುವಾಗತ್ತೆ. ಅದರ ಸಂಕಲ್ಪಗಳು ಶರೀರದಿಂದ ಆತ್ಮದ ಕಡೆ ತಿರುಗುತ್ತೆ.
ಓ, ಹಾಗಾದ್ರೆ ಇದು ಗಿಡದ ಎಲೆ ಸರಿ ಮಾಡೋ ಬದಲು ಅದರ ಬೇರಿಗೆ ಚಿಕಿತ್ಸೆ ಕೊಟ್ಟ ಹಾಗೆ. ಇಲ್ಲಿ ದೇಹ ಅಭಿಮಾನವೇ ಬೇರು, ಕಾಮ ಅದರ ಒಂದು ಮುಖ್ಯವಾದ
ಅಭಿವ್ಯಕ್ತಿ.
ನಿಖರವಾಗಿ.
ಅದಕ್ಕೆ ಬಾಬಾ ಕಾಮಜೀತ್ ಆದವರು ಜಗಜ್ಜೀತ್ ಆಗ್ತಾರೆ ಅಂತಾರೆ. ಇದು ಬರೀ ಒಂದು ವಿಕಾರದ ಮೇಲಿನ ಜಯ ಅಲ್ಲ, ಇದು ಮಾಯೆಯ ಸಾಮ್ರಾಜ್ಯದ ಅಡಿಪಾಯದ ಮೇಲಿನ ಜಯ.
ಹೌದು, ಈ ತಂತ್ರ ನಮ್ಮನ್ನ ಉನ್ನತ ಪ್ರಜ್ಞೆಯ ಸ್ಥಿತಿಗೆ ಕರ್ಕೊಂಡು ಹೋಗುತ್ತೆ. ಮುಂದಿನ ಅಂಶ ಅಂತಹ ಉನ್ನತ ಪ್ರಜ್ಞೆಯಲ್ಲಿ ಇರೋರ ವಿಶೇಷತೆ ಬಗ್ಗೆ ಹೇಳುತ್ತೆ. ಅಂದ್ರೆ ಸ್ವದರ್ಶನ ಚಕ್ರಧಾರಿಗಳು. ಆರನೇ ಅಂಶ ಹೀಗಿದೆ: ನೀವು ಬ್ರಾಹ್ಮಣರೇ ಸ್ವದರ್ಶನ ಚಕ್ರಧಾರಿಯಾಗುತ್ತೀರಿ, ದೇವತೆಗಳು ಆಗುವುದಿಲ್ಲ. ಚಕ್ರವು ಹೇಗೆ ಸುತ್ತುತ್ತದೆ ಎಂಬ ಜ್ಞಾನವನ್ನು ಪಡೆಯುವುದರಿಂದ ಅವರು ಈ ದೇವತೆಗಳಾಗಿದ್ದಾರೆ. ವಾಸ್ತವದಲ್ಲಿ ಯಾವುದೇ ಮನುಷ್ಯರು ಸ್ವದರ್ಶನ ಚಕ್ರಧಾರಿಗಳೆಂದು ಕರೆಸಿಕೊಳ್ಳಲು ಯೋಗ್ಯರಿಲ್ಲ. ಮನುಷ್ಯ ಸೃಷ್ಟಿ ಮೃತ್ಯುಲೋಕವೇ ಬೇರೆಯಾಗಿದೆ.
ಈ ಅಂಶ ಸಂಗಮಯುಗದ ಬ್ರಾಹ್ಮಣರಾದ ನಮ್ಮ ವಿಶೇಷತೆಯನ್ನ ಎತ್ತಿ ತೋರಿಸುತ್ತೆ. ನಾವು ವಿಷ್ಣುವಿನ ಕೈಯಲ್ಲಿ ಸುದರ್ಶನ ಚಕ್ರ ನೋಡಿರ್ತೀವಿ. ಅದೇ ಅದರ ನಿಜವಾದ ಅರ್ಥ. ಅದೇನೋ ಹಿಂಸೆಯ ಅಸ್ತ್ರ ಅಲ್ಲ, ಅದು ಸ್ವದರ್ಶನದ ಚಕ್ರ.
ತನ್ನನ್ನ ತಾನು ನೋಡ್ಕೊಳ್ಳೋದು.
ಹೌದು, ತನ್ನ 84 ಜನ್ಮಗಳ ಆದಿ ಮಧ್ಯ ಅಂತ್ಯದ ಕಥೆಯನ್ನ ತಿಳ್ಕೊಳ್ಳೋದು. ಈ ಜ್ಞಾನದ ಚಕ್ರವನ್ನ ಬುದ್ಧಿಯಲ್ಲಿ ತಿರುಗಿಸೋದೇ ಸ್ವದರ್ಶನ ಚಕ್ರಧಾರಿಯಾಗೋದು.
ಓಕೆ, ಸ್ವದರ್ಶನ ಚಕ್ರ ಅಂದ್ರೆ 84 ಜನ್ಮಗಳ ಜ್ಞಾನ ಅಂತ ನಮಗ್ ಗೊತ್ತು. ಆದರೆ ಪ್ರಾಕ್ಟಿಕಲ್ ಆಗಿ ಡೈಲಿ ಲೈಫ್ನಲ್ಲಿ ಒಂದು ಕೋಪ ಬಂದಾಗ ಅಥವಾ ಏನೋ ಒಂದು ಸಂಘರ್ಷ ಆದಾಗ ಈ ಚಕ್ರವನ್ನ ತಿರುಗಿಸೋದು ಅಂದ್ರೆ ಏನು? ಆ ಅನುಭವ ಹೇಗಿರುತ್ತೆ?
ಬಹಳ ಒಳ್ಳೆ ಪ್ರಶ್ನೆ. ಈಗ ಉದಾಹರಣೆಗೆ ಯಾರೋ ನಮ್ಮನ್ನ ಅವಮಾನ ಮಾಡಿದ್ರು ಅಂದ್ಕೊಳ್ಳಿ, ನಮಗೆ ಕೋಪ ಬರುತ್ತೆ.
ಸಹಜ.
ಆ ಕ್ಷಣದಲ್ಲಿ ಸ್ವದರ್ಶನ ಚಕ್ರ ತಿರುಗಿಸೋದು ಅಂದ್ರೆ ನನ್ನ ದೃಷ್ಟಿಯನ್ನ ಆ ವ್ಯಕ್ತಿ, ಆ ಸನ್ನಿವೇಶದಿಂದ ತೆಗೆದು ಒಂದು ದೊಡ್ಡ ಪಿಕ್ಚರ್ ನೋಡೋದು. ನಾನು ಯಾರು? ನಾನು ಸತ್ಯಯುಗದಲ್ಲಿ ಪೂಜ್ಯ ದೇವತೆಯಾಗಿದ್ದೆ. ಆಮೇಲೆ ನನ್ನ ಪಾತ್ರ ಬದಲಾಗ್ತಾ ಬಂತು. ಈಗ ನಾನು ಮತ್ತೆ ಶ್ರೇಷ್ಠ ಪದವಿ ಪಡ್ಕೊಳ್ಳೋಕೆ ಪುರುಷಾರ್ಥ ಮಾಡ್ತಾ ಇರೋ ಬ್ರಾಹ್ಮಣ ಆತ್ಮ. ನನ್ನ ಮುಂದಿರೋ ಆತ್ಮ ಕೂಡ ಈ ನಾಟಕದಲ್ಲಿ ಅವರ ಪಾತ್ರ ಮಾಡ್ತಿದ್ದಾರೆ ಅಷ್ಟೇ. ಈ ಜ್ಞಾನ ನೆನಪಿಗೆ ಬಂದ ತಕ್ಷಣ ಆ ಸನ್ನಿವೇಶದಿಂದ ನಾವು ನಿರ್ಲಿಪ್ತರಾಗ್ತೀವಿ. ಕೋಪ ಶಾಂತವಾಗುತ್ತೆ. ಇದೇ ಚಕ್ರ ತಿರುಗಿಸೋದು.
ವಾವ್! ಅಂದ್ರೆ ಒಂದು ಪರ್ಸನಲ್ ಇನ್ಸಲ್ಟ್ ಅನ್ನ ಇಡೀ ಡ್ರಾಮಾದ ಒಂದು ಸೀನ್ ತರ ನೋಡೋದು. ಇದು ನಮ್ಮನ್ನ ಎಮೋಷನಲ್ ರಿಯಾಕ್ಷನ್ ಇಂದ ಪಾರು ಮಾಡುತ್ತೆ ಹಾಗಾದ್ರೆ.
ಇಲ್ಲಿ ಬ್ರಾಹ್ಮಣರು ಮತ್ತು ದೇವತೆಗಳ ನಡುವಿನ ವ್ಯತ್ಯಾಸ ಹೇಳಿದಾರಲ್ಲ, ದೇವತೆಗಳಿಗೆ ಈ ಜ್ಞಾನ ಇರೋದಿಲ್ವಾ?
ದೇವತೆಗಳಿಗೆ ಈ ಜ್ಞಾನದ ಅವಶ್ಯಕತೆನೇ ಇಲ್ಲ.
ಓ, ಯಾಕೆ?
ಯಾಕೆ ಅಂದ್ರೆ ಅವರು ಜ್ಞಾನದ ಫಲಸ್ವರೂಪ. ಅವರು ಆಲ್ರೆಡಿ ಕರ್ಮಾತೀತ ಸ್ಥಿತಿಯಲ್ಲಿರ್ತಾರೆ, ಸುಖವನ್ನ ಅನುಭವಿಸ್ತಾ ಇರ್ತಾರೆ. ನಾವು ಬ್ರಾಹ್ಮಣರು ಈ ಜ್ಞಾನವನ್ನ ಒಂದು ಟೂಲ್ ಆಗಿ ಬಳಸಿ ನಮ್ಮ ವಿಕರ್ಮಗಳನ್ನ ವಿನಾಶ ಮಾಡಿ ದೇವತೆಗಳಾಗ್ತೇವಿ. ಸೊ ಚಕ್ರ ತಿರುಗಿಸೋರು ನಾವು, ಅದರ ಫಲ ಅನುಭವಿಸೋರು ದೇವತೆಗಳು.
ಅತ್ಯಂತ ಸ್ಪಷ್ಟವಾಯಿತು. ಈ ಮೂರು ಪಾಯಿಂಟ್ಸ್ ನಮ್ಮ ಪುರುಷಾರ್ಥಕ್ಕೆ ಸರಿಯಾದ ದಿಕ್ಕನ್ನ ತೋರಿಸುತ್ತೆ. ಈಗ ಧಾರಣೆಗಾಗಿ ಇರೋ ಮುಖ್ಯ ಸಾರದ ಕಡೆ ಗಮನ ಹರಿಸೋಣ. ಧಾರಣೆಗಾಗಿ ಮೊದಲನೇ ಮುಖ್ಯ ಸಾರ: ಶರೀರದಿಂದ ಭಿನ್ನ ಆತ್ಮನಾಗಿದ್ದೇನೆ, ಜೀವಿಸಿದ್ದಂತೆ ಈ ಶರೀರದಲ್ಲಿರುತ್ತಾ ಹೇಗೆ ಶವ, ಈ ಸ್ಥಿತಿಯ ಅಭ್ಯಾಸದಿಂದ ಕರ್ಮಾತೀತ ಸ್ಥಿತಿಯನ್ನು ಮಾಡಿಕೊಳ್ಳಬೇಕಾಗಿದೆ. ಎರಡನೆಯದಾಗಿ, ಸರ್ವೀಸ್ನ ಪ್ರತ್ಯಕ್ಷ ಪ್ರಮಾಣವನ್ನು ತೋರಿಸಬೇಕಾಗಿದೆ. ದೇಹಭಾನವನ್ನು ಬಿಟ್ಟು ತಮ್ಮ ಸತ್ಯ ಸತ್ಯ ಸಮಾಚಾರವನ್ನು ತಂದೆಗೆ ಕೊಡಬೇಕಾಗಿದೆ. ಪಾಸ್ ವಿತ್ ಆನರ್ ಆಗುವ ಪುರುಷಾರ್ಥ ಮಾಡಬೇಕಾಗಿದೆ.
ಈಗ ಇಂದಿನ ವರದಾನ ನೋಡೋಣ. ತಮ್ಮ ಶಾಂತ ಸ್ವರೂಪ ಸ್ಥಿತಿಯ ಮೂಲಕ ಶಾಂತಿಯ ಕಿರಣಗಳನ್ನು ಹರಡಿಸುವಂತಹ ಮಾಸ್ಟರ್ ಶಾಂತಿ ಸಾಗರ ಭವ.
ಮಾಸ್ಟರ್ ಶಾಂತಿ ಸಾಗರ. ಈ ಶೀರ್ಷಿಕೆ ಕೇಳೋಕೆ ತುಂಬಾನೇ ಶಕ್ತಿಶಾಲಿಯಾಗಿದೆ. ಇದು ನಾವು ಶಾಂತವಾಗಿರೋದಕ್ಕಿಂತ ಮೀರಿದ ಒಂದು ಸ್ಥಿತಿನ, ಅಂದ್ರೆ ಶಾಂತಿಯನ್ನ ಹಂಚೋ ಜವಾಬ್ದಾರಿಯೂ ಇದರಲ್ಲಿದೆಯಾ?
ಖಂಡಿತ. ತಂದೆ ಶಾಂತಿಯ ಸಾಗರ, ನಾವವರ ಮಕ್ಕಳು ಮಾಸ್ಟರ್ ಶಾಂತಿ ಸಾಗರರು. ಸಾಗರದ ಕೆಲಸ ಬರೀ ನೀರನ್ನ ಇಟ್ಕೊಳ್ಳೋದಲ್ಲ ಅಲ್ವಾ, ಅದು ಇಡೀ ಜಗತ್ತಿಗೆ ಮಳೆ ಕೊಡುತ್ತೆ.
ಹೌದು.
ಹಾಗೆ ನಮ್ಮ ಕೆಲಸ ಬರೀ ನಮ್ಗೋಸ್ಕರ ಶಾಂತಿ ಅನುಭವಿಸೋದಲ್ಲ. ವರದಾನದ ವಿವರಣೆಯಲ್ಲಿ ಬಾಬಾ ಸ್ಪಷ್ಟವಾಗಿ ಹೇಳ್ತಾರೆ, ವರ್ತಮಾನ ಸಮಯದಲ್ಲಿ ವಿಶ್ವದ ಮೆಜಾರಿಟಿ ಆತ್ಮರಿಗೆ ಸತ್ಯ ಶಾಂತಿಯ ಅತ್ಯವಶ್ಯಕತೆ ಇದೆ. ದಿನ ಕಳೆದಂತೆ ಅಶಾಂತಿಯ ಅನೇಕ ಕಾರಣಗಳು ಹೆಚ್ಚಾಗ್ತಿವೆ. ಇಂಥ ಸಮಯದಲ್ಲಿ ತಾವು ಮಾಸ್ಟರ್ ಶಾಂತಿಸಾಗರನ ಮಕ್ಕಳು ಅಶಾಂತಿಯ ಸಂಕಲ್ಪಗಳನ್ನು ಲುಪ್ತಗೊಳಿಸ್ತಾ ವಿಶೇಷವಾಗಿ ಶಾಂತಿಯ ಪ್ರಕಂಪನಗಳನ್ನು ಹರಡಿಸಿರಿ.
ಹೌದಲ್ಲ? ಇದು ಇವತ್ತಿನ ರಿಯಾಲಿಟಿಗೆ ಕನ್ನಡಿ ಹಿಡಿದ ಹಾಗೆ ಇದೆ. ನಾವು ಎಷ್ಟೇ ಶಾಂತವಾಗಿರೋಕೆ ಟ್ರೈ ಮಾಡಿದ್ರೂ ಸುತ್ತಮುತ್ತಲಿನ ಒತ್ತಡ, ನೆಗೆಟಿವಿಟಿ ನಮ್ಮ ಮೇಲೆ ಪ್ರಭಾವ ಬೀರ್ತಾನೆ ಇರುತ್ತೆ.
ಹೌದು, ಅದಕ್ಕಾಗಿಯೇ ಬಾಬಾ ನಮ್ಮನ್ನ ವಾಯುಮಂಡಲ ಪರಿವರ್ತಕರು ಅಂತಾರೆ. ನಮ್ಮ ವೈಯಕ್ತಿಕ ಶಾಂತ ಸ್ಥಿತಿ ಇದೆಯಲ್ಲ, ಅದೊಂದು ರಕ್ಷಾ ಕವಚದ ತರ ಕೆಲ್ಸ ಮಾಡುತ್ತೆ. ನಾನೇ ಇದನ್ನೊಂದ್ಸಲ ಪ್ರಯತ್ನ ಮಾಡಿದ್ದೆ. ಒಂದು ಕಷ್ಟದ ಮೀಟಿಂಗಿಗೆ ಹೋಗೋ ಮುಂಚೆ ಬರೀ 30 ಸೆಕೆಂಡ್ ನಾನು ಮಾಸ್ಟರ್ ಶಾಂತಿ ಸಾಗರ, ನನ್ನಿಂದ ಶಾಂತಿಯ ಕಿರಣಗಳು ಎಲ್ರಿಗೂ ತಲುಪ್ತಿವೆ ಅಂತ ಸಂಕಲ್ಪ ಮಾಡಿದೆ.
ಓಹೋ.
ನಿಜವಾಗ್ಲೂ ಆ ಕೋಣೆಯ ವಾತಾವರಣವೇ ಬದಲಾಗೋಕ್ ಶುರುವಾಯ್ತು. ನಮ್ಮ ವೈಬ್ರೇಷನ್ಸ್ ನಮ್ಮ ಸುತ್ತಲಿನ ಅಶಾಂತಿಯ ವಾತಾವರಣವನ್ನ ಶುದ್ಧೀಕರಿಸುತ್ತೆ.
ವಾಹ್, ಬಹಳ ಸುಂದರವಾದ ಪ್ರಾಕ್ಟಿಕಲ್ ಟಿಪ್ ಇದು. ಈಗ ಇಂದಿನ ಸ್ಲೋಗನ್ ನೋಡೋಣ.
ತಂದೆಯ ಸರ್ವ ಗುಣಗಳ ಅನುಭವ ಮಾಡುವುದಕ್ಕಾಗಿ ಸದಾ ಜ್ಞಾನ ಸೂರ್ಯನ ಸನ್ಮುಖದಲ್ಲಿರಿ.
ಇದು ಕೂಡ ಒಂದು ಸುಂದರವಾದ ರೂಪಕ. ಜ್ಞಾನಸೂರ್ಯ ಅಂದ್ರೆ ಶಿವಬಾಬಾ. ಅವರ ಸನ್ಮುಖದಲ್ಲಿರೋದು ಅಂದ್ರೆ ಬುದ್ಧಿಯಿಂದ ನಿರಂತರವಾಗಿ ಅವರ ನೆನಪಿನಲ್ಲಿರೋದು. ನಾವು ಭೌತಿಕ ಸೂರ್ಯನ ಮುಂದೆ ನಿಂತಾಗ ನಮ್ಗೆ ಬೆಳಕು, ಶಕ್ತಿ ಸಿಗುತ್ತೆ. ಹಾಗೇನೆ ನಾವು ಬುದ್ಧಿಯಿಂದ ಜ್ಞಾನಸೂರ್ಯನ ನೆನಪಲ್ಲಿದ್ದಾಗ ಅವರ ಶಾಂತಿ, ಪ್ರೇಮ, ಆನಂದ ಈ ಎಲ್ಲ ಗುಣಗಳು ನಮ್ಮೊಳಗೆ ಸಹಜವಾಗಿ ಧಾರಣೆ ಆಗುತ್ತೆ.
ಇಲ್ಲಿ ಸದಾ ಅನ್ನೋ ಶಬ್ದಕ್ಕೆ ತುಂಬಾ ಮಹತ್ವ ಇದೆ ಅನ್ಸುತ್ತೆ. ಯಾಕಂದ್ರೆ ನಾವು ಸೂರ್ಯನಿಗೆ ಮುಖ ಮಾಡಿ ನಿಂತಾಗ ನಮ್ಮ ನೆರಳು ನಮ್ಮ ಹಿಂದೆ ಬೀಳುತ್ತೆ, ನಮಗೆ ಕಾಣಿಸಲ್ಲ.
ಅದ್ಭುತ, ಅದ್ಭುತವಾದ ಹೋಲಿಕೆ ಅದು. ಅದೇ ರೀತಿ ನಾವು ಜ್ಞಾನ ಸೂರ್ಯನಾದ ತಂದೆಯ ಕಡೆ ನಮ್ಮ ಬುದ್ಧಿಯನ್ನ ತಿರುಗಿಸಿದಾಗ ಮಾಯೆ ಅನ್ನೋ ನೆರಳು ನಮ್ ಹಿಂದೆ ಬೀಳುತ್ತೆ, ಅದರ ಪ್ರಭಾವ ನಮ್ಮೇಲೆ ಆಗಲ್ಲ.
ಓಹ್!
ಯಾವಾಗ ನಾವು ತಂದೆಯಿಂದ ವಿಮುಖರಾಗಿ ಈ ದೇಹದ ಪ್ರಪಂಚದ ಕಡೆ ನೋಡ್ತೀವೋ ಆಗ ಮಾಯೆಯ ನೆರಳು ನಮ್ಮ ಮುಂದೆ ಬಂದು ನಮ್ಮನ್ನ ಆವರಿಸ್ಕೊಳ್ಳುತ್ತೆ.
ಅದ್ಭುತ. ಈಗ ಕೊನೆಯದಾಗಿ ಅವ್ಯಕ್ತ ಸೂಚನೆ ನೋಡೋಣ. ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಈಗ ಸಮಯದ ಉಳಿತಾಯ, ಸಂಕಲ್ಪಗಳ ಉಳಿತಾಯ, ಶಕ್ತಿಯ ಉಳಿತಾಯ ಇವುಗಳ ಯೋಜನೆ ಮಾಡಿ ಬಿಂದುರೂಪ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳಿ. ಎಷ್ಟು ಬಿಂದುರೂಪ ಸ್ಥಿತಿ ಹೆಚ್ಚುತ್ತದೆಯೋ ಅಷ್ಟು ಯಾವುದೇ ಈವಿಲ್ ಸ್ಪಿರಿಟ್ ಅಥವಾ ಕೆಟ್ಟ ಸಂಸ್ಕಾರಗಳ ಫೋರ್ಸ್ ನಿಮ್ಮೇಲೆ ವಾರ ಮಾಡುವುದಿಲ್ಲ.
ಈ ಸೂಚನೆ ನಮ್ಮ ಪುರುಷಾರ್ಥಕ್ಕೆ ಒಂದು ವೇಗ ಕೊಡುತ್ತೆ. ಬಿಂದು ರೂಪ ಸ್ಥಿತಿ ಅಂದ್ರೆ ತನ್ನನ್ನ ಆತ್ಮ ಒಂದು ಚೈತನ್ಯ ಶಕ್ತಿಯ ಬಿಂದು ಅಂತ ಅನುಭವಿಸೋದು. ದೇಹ, ಸಂಬಂಧಗಳು, ಹಳೆ ಸಂಸ್ಕಾರ ಎಲ್ಲದರಿಂದ ನ್ಯಾಯಾರಿಯಾಗಿ ಜಸ್ಟ್ ಒಂದು ಪ್ರಕಾಶದ ಬಿಂದು ಅಂತ ತಿಳ್ಕೊಳ್ಳೋದು.
ಹಾಗಾದ್ರೆ ಈ ಬಿಂದು ರೂಪ ಸ್ಥಿತಿಗೂ ನಾವು ಮುಂಚೆ ಮಾತಾಡಿದ ಕಾಮಜೀತ್ ಆಗೋದಕ್ಕೂ ನೇರ ಸಂಬಂಧ ಇದೆ ಅಲ್ವಾ? ದೇಹ ಅಭಿಮಾನ ಬಿಟ್ಟಾಗ ತಾನೇ ಬಿಂದು ರೂಪ ಸ್ಥಿತಿ ಅನುಭವಿಸಕ್ಕೆ ಸುಲಭ ಆಗೋದು.
ಖಂಡಿತವಾಗಿಯೂ. ದೇಹದ ಪ್ರಜ್ಞೆಯಿಂದ ಮೇಲೆದ್ದಾಗ ಮಾತ್ರ ಆತ್ಮಪ್ರಜ್ಞೆಯಲ್ಲಿ ಅಂದ್ರೆ ಬಿಂದು ರೂಪದಲ್ಲಿ ಸ್ಥಿತರಾಗೋಕೆ ಸಾಧ್ಯ. ಈ ಅಭ್ಯಾಸ ಜಾಸ್ತಿಯಾದ ಹಾಗೆ ನಮ್ಮ ಹಳೆ ಕೆಟ್ಟ ಸಂಸ್ಕಾರಗಳ ಹಿಡಿತ ಸಡಿಲವಾಗುತ್ತೆ. ನಾವು ಸ್ವಯಂ ಬಂಧನಮುಕ್ತರಾಗ್ತೀವಿ. ಅಲ್ದೇನೆ ನಮ್ಮ ಶಕ್ತಿಯುತ ಸ್ಥಿತಿ ಬೇರೆಯವರಿಗೂ ಸಹಾಯ ಮಾಡುತ್ತೆ.
ಧನ್ಯವಾದಗಳು. ಇಂದಿನ ಮಂಥನ ನಮ್ಮ ಗುರಿ ಮತ್ತು ವಿಧಾನ ಎರಡನ್ನೂ ಸ್ಪಷ್ಟಪಡಿಸಿದೆ. ಈಗ ಇಂದಿನ ವರದಾನದ ಆಧಾರದ ಮೇಲೆ ಸ್ವಲ್ಪ ಹೊತ್ತು ಧ್ಯಾನದ ಅನುಭವ ಮಾಡೋಣ.
ಓಂ ಶಾಂತಿ. ಒಂದು ಕ್ಷಣ ಹೊರಗಿನ ಎಲ್ಲ ಶಬ್ದಗಳಿಂದ ಗಮನವನ್ನು ತೆಗೆದು ನಿಮ್ಮ ಅಂತರಾಳದ ಕಡೆಗೆ ತನ್ನಿ. ನಾನು ಆತ್ಮ.
ಪರಮಶಾಂತ ಸ್ವರೂಪ. ನನ್ನ ಮೂಲ ಸ್ವಭಾವವೇ ಶಾಂತಿ. ಈಗ ಅನುಭವ ಮಾಡಿ. ನನ್ನ ತಂದೆ ಶಾಂತಿಯ ಸಾಗರ ಶಿವಬಾಬಾ. ಅವರಿಂದ ಶಾಂತಿಯ ಕಿರಣಗಳು ನೇರವಾಗಿ ನನ್ನ ಮೇಲೆ ಬೀಳುತ್ತಿವೆ. ನಾನು ಸಂಪೂರ್ಣ ಶಾಂತವಾಗುತ್ತಿದ್ದೇನೆ. ನಾನು ಮಾಸ್ಟರ್ ಶಾಂತಿ ಸಾಗರ. ನನ್ನಿಂದ ಶಾಂತಿಯ ಶೀತಲ ಕಿರಣಗಳು ನನ್ನ ಸುತ್ತಲೂ ಹರಡುತ್ತಿವೆ. ಯಾರು ಅಶಾಂತರೋ, ಯಾರು ದುಃಖಿಗಳೋ ಅವರಿಗೆ ನನ್ನ ಈ ಶಾಂತಿಯ ಪ್ರಕಂಪನಗಳು ತಲುಪುತ್ತಿವೆ. ನನ್ನ ಸುತ್ತಲೂ ಶಾಂತಿಯ ವಾಯುಮಂಡಲ ನಿರ್ಮಾಣವಾಗುತ್ತಿದೆ. ಎಲ್ಲವೂ ಶಾಂತ, ಶಾಂತ. ಓಂ ಶಾಂತಿ. ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿ ಆಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.
ನಾನು ಶಾಂತ ಸ್ವರೂಪ ಸ್ಥಿತಿಯ ಮೂಲಕ ಶಾಂತಿಯ ಕಿರಣಗಳನ್ನು ಹರಡಿಸುವಂತಹ ಮಾಸ್ಟರ್ ಶಾಂತಿಸಾಗರ ಆತ್ಮನಾಗಿದ್ದೇನೆ.